ಅತ್ತ ಆಪ್ತರ ದೆಹಲಿ ಪರೇಡ್ ನಡೀತಾ ಇದ್ರೆ ಇತ್ತ DKಶಿ ಸೈಲೆಂಟ್ ಆಗಿರೋದು ಯಾಕೆ? ಮನೆಯಲ್ಲಿಯೇ ಇರುವಂತಹ DCM DK Shivakumar ಭೇಟಿಗೆ ಆಗಮಿಸಿದ್ದಾರೆ DK Suresh. ಬೆಂಗಳೂರಿನ ಸದಾಶಿವನಗರದ ನಿವಾಸದಲ್ಲಿ ಚರ್ಚೆ ಕೂಡ ನಡೀತಾ ಇದೆ ಅನ್ನುವಂತಹ ಮಾಹಿತಿ ಇರುವಂಥದ್ದು. DK Shivakumar ಭೇಟಿಗೆ ಆಗಮಿಸಿದ್ದಾರೆ DK Suresh ಅವರು. ತೀವ್ರ ಕುತೂಹಲವನ್ನ ಮೂಡಿಸಿದೆ DK ಬ್ರದರ್ಸ್ನ ಈ ಒಂದು ನಡೆ ಅಂತಾನೆ ಹೇಳ್ಬೋದು. ದೆಹಲಿಗೂ ಕೂಡ ಹೋಗಿ ಬಂದ್ರು, ಅಲ್ಲೂ ಕೂಡ ಭೇಟಿ ಆಗಬೇಕು, ಹೈಕಮಾಂಡ್ ಜೊತೆ ಮಾತುಕತೆ ಆಡಬೇಕು ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಅವರು ಸಿಗಲಿಲ್ಲ. ಈಗ ಮನೆಯಲ್ಲೇ ಕೂತು ರಣತಂತ್ರವನ್ನ ಹೆಣಿತಾ ಇದ್ದಾರಾ ಅನ್ನುವಂತಹ ಅನುಮಾನಗಳಿತ್ತು. ಇದೀಗ ಸದಾಶಿವನಗರದಲ್ಲಿರುವಂತಹ DK Shivakumar ಅವರ ಮನೆಗೆ DK Suresh ಆಗಮಿಸಿರುವಂಥದ್ದು. ಸೊ ಮನೆಯಲ್ಲೇ ಕೂತು ಚರ್ಚೆ ಮಾಡೋದಕ್ಕೆ ಮುಂದಾಗಿದ್ದಾರಾ ಅನ್ನುವಂತಹ ವಿಚಾರ. DK Shivakumar ಭೇಟಿಗೆ ಬಂದಿದ್ದಾರೆ DK Suresh ಬೆಂಗಳೂರಿನಲ್ಲಿರುವಂತಹ ಸದಾಶಿವನಗರದ ನಿವಾಸದಲ್ಲಿ ಗಮನಿಸ್ತಾ ಇರ್ಬೋದು. ಸೊ ಇಲ್ಲೇ ಕೂತ್ಕೊಂಡು ಒಂದಷ್ಟು ಪ್ಲಾನಿಂಗು ಚರ್ಚೆಯನ್ನು ಕೂಡ ಮಾಡುವಂತಹ ಸಾಧ್ಯತೆಗಳಿದೆ. Because ಸಾಕಷ್ಟು ಗೊಂದಲಗಳಿದೆ, ಪಟ್ಟನ್ನ ಹಿಡಿದು ಕೂತಿದ್ದಾರೆ CM ಗಾದಿಗಾಗಿ ಅಂತ ಹೇಳ್ಬಿಟ್ಟು, CM ಸ್ಥಾನಕ್ಕಾಗಿ ಅಂತ ಹೇಳ್ಬಿಟ್ಟು. ಬಟ್ ಒಂದು ಕಡೆ ಇವಾಗ ತಾನೇ ದಿನೇಶ್ ಗುಂಡೂರಾವ್ ಅವ್ರು ಹೇಳ್ತಾ ಇದ್ರು, ನಮ್ಮಲ್ಲಿ ಗೊಂದಲ ಇಲ್ಲ, 2.5 ವರ್ಷದಿಂದ ನೀವುಗಳು ಇದನ್ನೇ ಹೇಳ್ತಾ ಇದ್ದೀರಾ, ನಾರ್ಮಲ್ ಮೀಟಿಂಗ್ ಅಷ್ಟೇ ನಾವು ಮಾಡಿದ್ದು ಅಂತ ಹೇಳ್ಬಿಟ್ಟು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಮುಂದಾದರು. ಬಟ್ DK Suresh ಅವರು ಕೊಟ್ಟಂತಹ ಹೇಳಿಕೆ ನಿಜಕ್ಕೂ ಒಂದು ರೀತಿಯಾಗಿ ಕುತೂಹಲಕಾರಿಯಾಗಿದೆ. ಅವ್ರು ಹೇಳಿದ್ರು ಒಂದು ರೀತಿಯಾಗಿ ತಮ್ಮ ಅಣ್ಣನ ಸ್ಥಾನವನ್ನು ಬಿಟ್ಕೊಡಿ ಅಂತಾನೆ ಇಂಡೈರೆಕ್ಟ್ಲಿ ಕೇಳಿದ ಹಾಗಿತ್ತು ಅಂತ ಅನ್ಸುತ್ತೆ ಆ ಹೇಳಿಕೆಯನ್ನ ಗಮನಿಸ್ತಾ ಹೋದ್ರೆ. ಸಿದ್ದರಾಮಯ್ಯನವ್ರ ಹಿಂದೆ ಕೂಡ ಕೊಟ್ಟ ಮಾತನ್ನ ತಪ್ತಾ ಇರಲಿಲ್ಲ, ಮುಂದೆನೂ ಕೂಡ ತಪ್ಪಲ್ಲ ಅಂತ ತಿಳ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಇವೆಲ್ಲವೂ ಗಮನಿಸ್ತಾ ಹೋಗೋದಾದ್ರೆ ನೇರ ನೇರವಾಗಿ ತಮ್ಮ ಸ್ಥಾನವನ್ನ ಬಿಟ್ಕೊಡಿ ಅಂತ ಕೇಳಿದ ಹಾಗೆ ಇತ್ತು. ಸೊ 2.5 ವರ್ಷ ಆಯಿತು, ಈಗ ಆಲ್ರೆಡಿ ಪವರ್ ಫೈಟ್ ಆರಂಭ ಆಗಿ ಸಾಕಷ್ಟು ದಿನಗಳಾಯಿತು ಅಂತಲೇ ಹೇಳ್ಬೋದು. ಎಲ್ಲಿಗೆ ಹೋಗಿ ನಿಲ್ಲತ್ತೆ, ಅಂತ್ಯ ಹೇಗೆ ಕಾಣುತ್ತೆ ಗೊತ್ತಿಲ್ಲ, ಹೈಕಮಾಂಡ್ ನಿರ್ಧಾರ ಏನಾಗಿರುತ್ತೆ, ಸಾಕಷ್ಟು ಕುತೂಹಲ ಇದೆ.